ಇವತ್ತೇನ್ ವಿಷಯ ಅಂತ ಹೇಳಿದ್ರೆ, ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಬೈರಕೂರು ಹೋಬಳಿ ಕಾಡೇನಹಳ್ಳಿ ಗ್ರಾಮ ಮತ್ತು ಮುಷ್ಟೂರು ಗ್ರಾಮಕ್ಕೆ ಸೇರಿದಂತೆ ಸರ್ವೆ ಒತ್ತುವರಿ ಗೋಮಾಳ ಜಮೀನುಗಳನ್ನು ಒತ್ತುವರಿ ಮಾಡಿ ಅದರ ಬಗ್ಗೆ ನಾವು ಒಂದು ವಿಷಯವನ್ನು ಇವರ ವಿನಂತಿ ಮಾಡ್ತಾ ಇದ್ದೀವಿ. ಗೋಮಾಳ ಜಮೀನುಗಳನ್ನು ತೆರವುಗೊಳಿಸುವಂತೆ ಸರ್ವೆ ನಂಬರ್ಗಳನ್ನು ತೆರವುಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿ ಈ ಅರ್ಜಿಯನ್ನು ಉಪ ತಹಸೀಲ್ದಾರ್ ಗ್ರೇಡ್ 2 ಆದಂತ ಕೊಂಡಪ್ಪ ಅವರಿಗೆ ಕೊಡ್ತಾ ಇದ್ದೀವಿ. ಏನ್ ವಿಷಯ ಅಂತ ಹೇಳಿದ್ರೆ, ಈ ಮೇಲ್ಕಂಡಂತೆ ನಾನು ತಮ್ಮ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ಕಾಡೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 81ರಲ್ಲಿ ವಿಸ್ತೀರ್ಣ 52 ಎಕರೆ ಜಮೀನನ್ನು ಒತ್ತುವರಿ ಮಾಡಿಕೊಂಡು, ಅದಾದ ಮೇಲೆ ಸರ್ವೆ ನಂಬರು 101ರಲ್ಲಿ 19 ಎಕರೆ ಮತ್ತು ಸರ್ವೆ ನಂಬರು 121ರಲ್ಲಿ 22 ಎಕರೆ ಮತ್ತು ಸರ್ವೆ ನಂಬರ್ 119ರಲ್ಲಿ 22 ಎಕರೆ ಮತ್ತು ಮುಷ್ಟೂರು ಗ್ರಾಮಕ್ಕೆ ಸೇರಿದಂತೆ ಸರ್ವೆ ನಂಬರಲ್ಲಿ 89 ಎಕರೆಯನ್ನ ಒತ್ತುವರಿ ಮಾಡಿಕೊಂಡು, ಏನು ಜಾನುವಾರು ಜೀವಿಗಳಿಗೆ ಮೀಸಲಿಟ್ಟಂತ ಜಮೀನನ್ನು ಇವತ್ತು ಅಕ್ರಮವಾಗಿ ಸ್ವಾಧೀನ ಮಾಡಿಕೊಂಡಿರ್ತಕ್ಕಂಥ ಕಾಡೇನಹಳ್ಳಿ ಗ್ರಾಮದ ಮುನಿವೆಂಕಟಪ್ಪ ಮತ್ತು ಅವರ ತಮ್ಮರಾದ ಚಿನ್ನಪ್ಪಯ್ಯ ಮತ್ತು ಇತರ ಪ್ರಭಾವಿ ವ್ಯಕ್ತಿಗಳು ಯಾರಿದ್ದಾರೆ ಕಾಡೇನಹಳ್ಳಿ ಗ್ರಾಮಸ್ಥರು, ಅವರು ಒತ್ತುವರಿ ಮಾಡಿಕೊಂಡು ಬೋಗಸ್ ಸಾಗೋಳಿ ಚೀಟಿಗಳನ್ನು ಮತ್ತು ಅದರ ಮೇಲೆ ಬೋಗಸ್ ಖಾತೆಗಳನ್ನು ಮಾಡಿಕೊಂಡು ಇವರು ಸೃಷ್ಟಿ ಮಾಡಿಕೊಂಡು ಆದೇಶದಂತೆ ರೆವಿನ್ಯೂ ದಾಖಲೆಗಳನ್ನು ಕೂಡ ಅವರು ಸೃಷ್ಟಿ ಮಾಡಿಕೊಂಡಿರುತ್ತಾರೆ. ಇದು ಯಾಕಪ್ಪ ನಾನು ಈ ಮಾಹಿತಿಯನ್ನು ಇವರ ಮುಂದೆ ತಿಳಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗಾಗಲೇ ಕೂಡ ಕಾಡೇನಹಳ್ಳಿ ಗ್ರಾಮದವರು ಕಳವಳವನ್ನು ವ್ಯಕ್ತಪಡಿಸಿರುತ್ತಾರೆ. ಅದರ ಬಗ್ಗೆ ನಾನು ಈ ಒಂದು ಮಾಹಿತಿಯನ್ನು ತಮ್ಮ ಗಮನಕ್ಕೆ ತರುತ್ತಿದ್ದೇನೆ. ಅದೇ ರೀತಿ ನೈಜತೆ ವ್ಯಕ್ತಿಗಳ ಮತ್ತು ಅರ್ಹತೆ ಮತ್ತು ಕರ್ನಾಟಕ ಕಂದಾಯ ನಿಯಮ ಮತ್ತು ನಿಯಮಗಳ ಪ್ರಕಾರ 1969ರ ಉಲ್ಲಂಘನೆ ಆಗಿರುವುದರಿಂದ ಸೂಕ್ತ ತನಿಖೆ ಮಾಡಿ ಅಂತಹ ಯಾವುದೇ ಅಕ್ರಮವಾಗಿ ಕಂಡು ಬಂದಲ್ಲಿ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ವಿನಯಪೂರ್ವಕವಾಗಿ ಈ ಒಂದು ಪತ್ರ ಅರ್ಜಿಯನ್ನು ತಮ್ಮ ಗಮನಕ್ಕೆ ತರುತ್ತಿದ್ದೇವೆ. ತೆಗಿಯಪ್ಪ.
ಫೋಟೋ ಫೋಟೋ.
ಹಾಂ, ಓಕೆ ಸರ್.
ಹೆಚ್ಚಿನ ಸುದ್ದಿಗಳಿಗಾಗಿ ಮುಳಬಾಗಿಲು ಟೈಮ್ಸ್ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.